ಬಿ ಜೆ ಪಿಯ ನಾಯಕರುಗಳು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಮೊದಲು ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಪಂತ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಾಗ ಜಾಗತಿಕ ಮಾರ್ಕೆಟ್ನಲ್ಲಿ ಖರ್ಚಾಗ್ತಾ ಇತ್ತು ದೂರ ಆಯಿತು ನೂರ ಒಂಬತ್ತರಿಂದ ನೂರ ನಲವತ್ತು ರೂಪಾಯಿ ಇತ್ತು ಅದಾದ್ರು ಕೂಡ ಪೆಟ್ರೋಲ್ ಅರವತ್ನಾಲ್ಕು ರೂಪಾಯಿ ಇತ್ತು ಡೀಸೆಲ್ ಐವತ್ನಾಲ್ ಐವತ್ತೈದು ರೂಪಾಯಿ ಇತ್ತು ಟುಯಿಲ್ ಕಡಿಮೆ ಆದಾಗ ಎಂಬತ್ತಾರು ರೂಪಾಯಿ ಆದಾಗ ನರೇಂದ್ರ ಮೋದಿ ಅವರು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮೂವತ್ತೆಂಟು ರೂಪಾಯಿ ಪೆಟ್ರೋಲ್ಗೆ ಮಾಡಿ ಮೂವತ್ತೆಂಟು ರೂಪಾಯಿ ಮನೆ ಮನೆ ರಿಲೀಸ್ ಕೂಡ ಮಾಡಿದ್ವಿ ಡೀಸೆಲ್ಗೆ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದ್ರು ಗ್ಯಾಸ್ ಸಿಲಿಂಡರ್ಗೆ ಸುಮಾರು ಐದುನೂರು ರೂಪಾಯಿ ಜಾಸ್ತಿ ಮಾಡಿದ್ರು ಅವಾಗ ಯಾಕೆ ಇವರು ಪ್ರತಿಭಟನೆ ಮಾಡಲಿಲ್ಲ ಈಗ ನಾವು ಮೂರು ರೂಪಾಯಿ ಮಾಡಿರುವಂಥದ್ದು ರಾಷ್ನಲೈಸ್ ಮಾಡೋಕ್ಕೆ ಬೇರೆ ರಾಜ್ಯಗಳ ಜೊತೆ ನಮಗೇನಿದೆ ಅದು ರಾಷ್ನಲೈಸ್ ಮಾಡಕ್ಕೆ ಇಷ್ಟಾಗಿರೂ ಕೂಡ ಮಧ್ಯಪ್ರದೇಶ ಮಹಾರಾಷ್ಟ್ರ ಅನೇಕ ಬಿಜೆಪಿ ಕೇರಳ ಅನೇಕ ರಾಜ್ಯಗಳಿಗಿಂತ ನಾವು ಕಡಿಮೆ ಇದೆ ಹೀಗಾಗಿ ಈ ಬಿ ಜೆ ಪಿ ಅವರಿಗೆ ಮೂವತ್ತೆಂಟು ರೂಪಾಯಿದಾಗ ಮಾತಾಡುವಂಥ ಧೈರ್ಯ ಇರಲಿಲ್ಲ ಪ್ರಧಾನಮಂತ್ರಿಗಳ ಬಳಿ ಹೋಗಿ ನಮಗೆ ಇಪ್ಪತ್ತು ಬಿ ಜೆ ಪಿ ಇಪ್ಪತ್ತೈದು ಸಂಸದರು ಇದ್ದರು ಕೇಂದ್ರ ಸಚಿವರುಗಳಿದ್ರು ಇವ್ರು ಯಾರು ಕೂಡ ಹೋಗಿ ಅಲ್ಲಿ ನರೇಂದ್ರ ಮೋದಿಯವ್ರ ಮುಂದೆ ಬಾಯಿ ತೆಗಿಲಿಕ್ಕೆ ಇವ್ರಿಗಾಗಲಿಲ್ಲ ಯಾವುದೇ ವಿಷಯದಲ್ಲಿ ಅವ್ರು ಹೇಳಬೇಕಾಗಿತ್ತು ಮೂವತ್ತೆಂಟು ರೂಪಾಯಿ ಜಾಸ್ತಿ ಮಾಡಿದ್ದೀರಾ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದ್ದೀರಾ ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಜಾಸ್ತಿ ಕಚ್ಚಾ ತೈಲ ಕಡಿಮೆ ಇದ್ದಾಗ ದರ ಗಾರಲ್ಲಿಗೆ ಕಡಿಮೆ ಇದ್ದಾಗ ಜಾಸ್ತಿ ಇದ್ದಾಗ ಅವರು ನಮಗಿಂತ ಕಡಿಮೆ ಇದ್ರು ನೀವು ಜಾಸ್ತಿ ಮಾಡಿದೀರ ಪಕ್ಕದ ದೇಶಗಳಲ್ಲಿ ಕೂಡ ಇವತ್ತು ಬರ್ಮಾ ಪಾಕಿಸ್ತಾನ ಶ್ರೀಲಂಕಾ ಅಲ್ಲೆಲ್ಲ ಕೂಡ ಕಡಿಮೆ ಇತ್ತು ಅವಾಗ ಯಾಕೆ ಇವ್ರ ಬಾಯಿ ತೆಗಿಲಿಲ್ಲ ಬಿಜೆಪಿ ಅವರು ಈಗ ಸೈಕಲ್ ಹೊರ್ಕೊಂಡ್ ಬರ್ತಾರಂತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ